ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಪಕ್ಷದ ಹಿರಿಯರಾಗಿರುವಂಥ ಮಂಜುನಾಥ್ ಶೆಟ್ಟಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ಅಣ್ಣ, ಡೋರ್ ಬಂದಲ್ಲ.
ಅದೇ ರೀತಿ ಪಕ್ಷದ ಅಧ್ಯಕ್ಷರಾಗಿರುವಂಥ ನವೀನ್ ನಾಯಕ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಕಾರ್ಕಳ ಮಂಡಲದ ವಕ್ತಾರರಾಗಿರುವಂಥ ಶ್ರೀ ರವೀಂದ್ರ ಮೊಯ್ಲಿ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಕಾರ್ಕಳ ಭಾಜಪದ ಪ್ರಧಾನ ಕಾರ್ಯದರ್ಶಿಗಳಾದ ಸತೀಶ್ ಗೌಡ ಮತ್ತು ಸುರೇಶ್ ಶೆಟ್ಟಿ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಬಂದಿರತಕ್ಕಂಥ ಎಲ್ಲ ವೆಬ್ ಮೀಡಿಯಾದ ಪತ್ರ ಪತ್ರಕರ್ತ ಬಂಧುಗಳಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಾರ್ಯಕ್ರಮವನ್ನು ಅಧ್ಯಕ್ಷರು ನಡೆಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ತೇನೆ.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾರ್ಕಳ ಪರಶುರಾಮ ಥೀಮ್ ಪಾರ್ಕ್ನ ವಿಚಾರವಾಗಿ ಕಳೆದೆರಡು ದಿನಗಳಿಂದ ನಡೀತಾ ಇರುವಂಥ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದೇವೆ. ಮಾನ್ಯ ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರಾದ ಮೇಲೆ ಕಳೆದ ಹತ್ತು ವರ್ಷಗಳಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಸಂಪೂರ್ಣ ಅಭಿವೃದ್ಧಿ ಕಾರ್ಕಳ ಅಭಿವೃದ್ಧಿಯನ್ನು ಕಂಡಿದೆ. ಅದು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆಗಿರ್ಬೋದು, ಪರಶುರಾಮ್ ಥೀಮ್ ಪಾರ್ಕ್ ಆಗಿರ್ಬೋದು, ಎಣ್ಣೆಹೊಳೆಯ ನೂರೆಂಟು ಕೋಟಿಯ ಡ್ಯಾಮ್ ಆಗಿರ್ಬೋದು, ಕಾರ್ಕಳದ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿದಂತಾಗಿರ್ಬೋದು, ಕಾರ್ಕಳದ ಎಲ್ಲ ರಸ್ತೆಗಳನ್ನು ಸಮಗ್ರ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಹಳ್ಳಿ ಹಳ್ಳಿಗಳ ಗ್ರಾಮ ಗ್ರಾಮಗಳ ರಸ್ತೆ ಕಾಂಕ್ರೀಟೀಕರಣ ಆಗಿರ್ಬೋದು, ಅಥವಾ ಕಾರ್ಕಳಕ್ಕೆ ಸುಮಾರು ಇನ್ನೂರೈವತ್ತು ಮುನ್ನೂರರಷ್ಟು ಚೆಕ್ ಡ್ಯಾಮ್ಗಳಾಗಿರ್ಬೋದು, ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಕಾರ್ಕಳವನ್ನು ಇವತ್ತು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಆಗಿದೆ. ಅದರ ಒಂದು ಮುಂದುವರೆದ ಹಂತವಾಗಿ ಪರಶುರಾಮ ಥೀಮ್ ಪಾರ್ಕಿನ ಥೀಮ್ ಪಾರ್ಕ್ ಈ ಥೀಮ್ ಪಾರ್ಕ್ ಕೂಡ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ. ಕಳೆದ ಕಳೆದ ವರ್ಷ ಜನವರಿಯಲ್ಲೂ ಕೂಡ ಕಳೆದ ವರ್ಷ ಜನವರಿಯಲ್ಲಿ ಅದರ ಉದ್ಘಾಟನೆ ಕೂಡ ಆಗಿದೆ. ಈ ಉದ್ಘಾಟನೆ ಸಂದರ್ಭದಲ್ಲಿ ಆ ಕ ಮೂರ್ತಿಯ ಬಲವರ್ಧನೆ ಆಗಬೇಕು, ಮೂರ್ತಿಯ ಮರುವಿನ್ಯಾಸ ಆಗಬೇಕು ಅಂತ ಹೇಳುವ ವಿಚಾರಗಳಿದ್ದಾಗ ಅದನ್ನು ಉದ್ಘಾಟನೆ ಆದ ಎರಡು ತಿಂಗಳಲ್ಲಿ ಯಾರು ಮೂರ್ತಿಯನ್ನು ವಿನ್ಯಾಸವನ್ನು ಮಾಡಿದ್ದಾರೆ ಕೃಷ್ಣನಾಯ್ಕ ಅಂತ ಹೇಳುವಂಥವರು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಪತ್ರವನ್ನು ಬರೀತಾರೆ. ನನಗೆ ಮೂರ್ತಿಯನ್ನು ಪೂರ್ವ ನಿಯೋಜಿತಂತೆ ಮರುವಿನ್ಯಾಸವನ್ನು ಮಾಡಬೇಕು, ಮರುವಿನ್ಯಾಸವನ್ನು ಮಾಡಲಿಕ್ಕೆ ನನಗೆ ನನ್ನ ಸುಪರ್ದಿಗೆ ಪರಶುರಾಮ ಥೀಮ್ ಪಾರ್ಕ್ ನನ್ನ ನನ್ನ ಸುಪರ್ದಿಗೆ ನೀಡಬೇಕು ಅಂತ ಹೇಳುವಂಥ ವಿಚಾರವನ್ನು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವರು ಮಾಡ್ತಾರೆ. ಇದರ ಈ ಪತ್ರದ ಮುಖಾಂತರ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು, ನಿರ್ಮಿತಿ ಕೇಂದ್ರ ಅಧ್ಯಕ್ಷರಾಗಿರುವಂಥ ಜಿಲ್ಲಾಧಿಕಾರಿಯವರು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಅನುಮೋದನೆಯನ್ನು ಕೊಡ್ತಾರೆ. ಈ ಮಾರ್ಪಾಡು ಮಾಡುವಂಥ ಅನಿವಾರ್ಯತೆ ಇದೆ, ಅದಕ್ಕೋಸ್ಕರ ಅನುಮತಿಯನ್ನು ಅನುಮೋದಿಸಿದೆ ಅಂತ ಹೇಳುವಂಥ ಅನುಮತಿಯನ್ನು ಕೂಡ ಅವರಿಗೆ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೊಡ್ತಾರೆ. ಅದರ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ದೊಡ್ಡ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ. ಅದು ಪ ಪರಶುರಾಮ ಕಂಚಿನ ಮೂರ್ತಿ ಅಲ್ಲ, ಅದು ಫೈಬರ್ ಮೂರ್ತಿ, ಅದು ಬೇರೆ ಬೇರೆ ಮೂರ್ತಿ, ಪ್ಲಾಸ್ಟಿಕ್ ಮೂರ್ತಿ, ಬೇರೆ ಬೇರೆ ಥರ ವಿಚಾರಗಳನ್ನ ಅವರ ವಿಚಾರಗಳನ್ನ ಹೇಳ್ತಾರೆ. ಆದರೆ ನಾಲ್ಕನೇ ತಾರೀಕಿಗೆ ಮತ್ತೆ ಇವರು ಯಾರು ನಮ್ಮ ಉಸ್ತುವಾರಿ ಸಚಿವರು ಆ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತಾರೆ. ಆ ಭೇಟಿಯನ್ನು ನೀಡಿ ಅವರು ಕೂಡ ಜಿಲ್ಲಾಧಿಕಾರಿಯವರಿಗೆ ಆದೇಶವನ್ನು ಮಾಡ್ತಾರೆ, ಇದು ಕೂಡಲೇ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು, ಪೂರ್ಣಗೊಳಿಸಿ ಇವರು ಇದು ಸಾರ್ವಜನಿಕರಿಗೆ ಮುಕ್ತವನ್ನಾಗಿ ಮಾಡಬೇಕು ಅಂತೇಳಿ ಉದ್ದೇಶವನ್ನು ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಒಂದು ಒಂದೊಂದು ಅಂಶವನ್ನು ಮಾಡ್ತಾರೆ. ಹಾಕ್ತಾರೆ. ಇಲ್ಲಿ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ಈ ಪ್ರವಾಸಿಗರು ಬ ಬರುವ ಸಂದರ್ಭದಲ್ಲಿ ಇದನ್ನು ಅಂದರೆ ಅಲ್ಲಿ ನಿರ್ಬಂಧವನ್ನು ಮಾಡಿ ಅಲ್ಲಿ ನಿರ್ಬಂಧವನ್ನು ಮಾಡಿ ಅಲ್ಲನ್ನು ಮತ್ತೆ ಇವರ ಯಾರ ನಮ್ಮ ಕೃಷ್ಣನಾಯ್ಕ ಅವರ ಸುಪರ್ದಿಗೆ ಕೊಡಬೇಕು ಅಂತೇಳಿ ಅವರಿಗೆ ಒಂದು ಆದೇಶವನ್ನು ಕೂಡ ಮಾಡ್ತಾರೆ. ಅದು ಎಷ್ಟನೇ ತಾರೀಕಿಗೆ? ಏಳು ಹತ್ತಕ್ಕೆ ಒಂದು ಆದೇಶವನ್ನು ಮಾಡ್ತಾರೆ. ಈ ಕಾಮಗಾರಿಯನ್ನು ಎರಡು ತಿಂಗಳಲ್ಲಿ ಪೂರ್ಣ ಮಾಡಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ಏಳು ಹತ್ತನೇ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಆದೇಶವನ್ನು ಮಾಡ್ತಾರೆ. ಎರಡು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು, ಪೂರ್ಣ ಮಾಡಿ ಆದಷ್ಟು ಬೇಗ ಇದನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಹೇಳುವಂಥ, ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು ಅಂತ ವಿಚಾರವನ್ನು ಇಟ್ಕೊಂಡು ಒಂದು ಆದೇಶವನ್ನು ಕೂಡ ಮಾಡ್ತಾರೆ. ಆದರೆ ಇದನ್ನು ಇದನ್ನು ಎಷ್ಟು ಆದೇಶ ಮಾಡಿದ ಮೇಲೆ ಕ್ರಿಶ್ ಆರ್ಟ್ ವರ್ಲ್ಡ್ ಕೃಷ್ಣನಾಯಕ್ ಅವರು, ಕ್ರಿಶ್ ಆರ್ಟ್ ವರ್ಲ್ಡ್ ಆ ಮೂರ್ತಿ ವಿನ್ಯಾಸಕರು ಅವರು ಅಲ್ಲಿಗೆ ಬಂದು ಅಲ್ಲಿ ಆ ಮೂರ್ತಿಯನ್ನು ಭಾಗವನ್ನು ಮರುವಿನ್ಯಾಸ ಮಾಡಲಿಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಮುಂದಾಗ್ತಾರೆ. ಅಷ್ಟೊತ್ತಿಗೆ ಇಡೀ ಕಾಂಗ್ರೆಸ್ ಅದನ್ನು ವಿರೋಧ ವಿರೋಧವನ್ನು ಮಾಡ್ತದೆ. ಕಾರ್ಕಳದ ಕೆಲವು ಕಾಂಗ್ರೆಸ್ನ ಅತೃಪ್ತಾತ್ಮಗಳು ಅದನ್ನು ವಿರೋಧವನ್ನು ಮಾಡ್ತದೆ. ಯಾಕಂದರೆ ಕಾರ್ಕಳ ಇದು ಅಭಿವೃದ್ಧಿ ಆಗಬಾರ್ದು, ಇದು ಅಭಿವೃದ್ಧಿ ಆದರೆ ಇದರ ಕ್ರೆಡಿಟ್ ನೇರವಾಗಿ ನಮ್ಮ ಶಾಸಕರಿಗೆ ಹೋಗ್ತದೆ, ಕಾರ್ಕಳದ ಬಿಜೆಪಿ ಹೋಗ್ತದೆ. ಇನ್ನು ಮುಂದಿನ ಚುನಾವಣೆವರೆಗೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆವರೆಗೂ ಕಾರ್ಕಳದಲ್ಲಿ ಕಾಂಗ್ರೆಸ್ಸಿಗೆ ಹೇಳುವಂಥ ವಿಚಾರಗಳು ಬೇರೆ ಯಾವುದೇ ಇಲ್ಲ. ಅದಕ್ಕೋಸ್ಕರ ನಾಲ್ಕು ವರ್ಷ ಈ ವಿಚಾರವನ್ನು ಜೀವಂತವಾಗಿಟ್ಕೊಂಡು ಇದನ್ನು ಮುಂದಿನ ಚುನಾವಣೆವರೆಗೂ ಎಳಿಬೇಕು, ಅಲ್ಲಿವರೆಗೆ ಈ ಕಾಮಗಾರಿ ಆಗಬಾರ್ದು ಅಂತ ಹೇಳೋ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಕಾರ್ಕಳ ಕಾಂಗ್ರೆಸ್ ಅದರ ವಿರೋಧವನ್ನು ಮಾಡ್ತದೆ. ವಿರೋಧವನ್ನು ಮಾಡ್ತಾ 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 ಅದು ಅಷ್ಟು ಹೊತ್ತಾದಾಗ ಇವರು ಯಾರು ಕೃಷ್ಣನಾಯಕ್ ಅವರು ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಿಗೆ ಒಂದು ಅರ್ಜಿಯನ್ನು ಹಾಕ್ತಾರೆ, ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಭಯದ ವಾತಾವರಣ ಉಂಟು, ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುಮತಿ ಮಾ ತೆಗೆದುಕೊಡ್ಬೇಕು ಅಂತ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ ಹೈಕೋರ್ಟ್ ಹೋದಾಗ ನಿರ್ಮಿತಿ ಕೇಂದ್ರ ಒಂದು ರಿಟ್ ಹಾಕ್ತಾರೆ. ಅಂತ ಹೇಳಿದರೆ ಇವರು ಈ ಹಿಂದಿನ ದರಪಟ್ಟಿಯಲ್ಲೇ ಕಾಮಗಾರಿಯನ್ನು ಮಾಡಿಕೊಡ್ಬೇಕು, ಮತ್ತೆ ಮುಂದಿನ ನಾಲ್ಕು ತಿಂಗಳೊಳಗೆ ಕಾಮಗಾರಿಯನ್ನು ಮುಗಿಸಿಕೊಡ್ಬೇಕು ಅಂತ ಹೇಳುವ ರಿಟ್ಟನ್ನು ಕೂಡ ಹಾಕ್ತಾರೆ. ಅದಕ್ಕೆ ಕೋರ್ಟ್ ಕೂಡ ಒಂದು ಆದೇಶವನ್ನು ಮಾಡ್ತದೆ. ಏಪ್ರಿಲ್ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕೋರ್ಟ್ ಆದೇಶ ಮಾಡ್ತದೆ. ಇದು ಮುಂದಿನ ಮುಂದಿನ ಎರಡು ವಾರದೊಳಗೆ ಕೋರ್ಟ್ ಆದೇಶವನ್ನು ಮಾಡ್ತದೆ. ಮುಂದಿನ ಎರಡು ವಾರದೊಳಗೆ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು. ಮುಂದಿನ ನಾಲ್ಕು ತಿಂಗಳೊಳಗೆ ಕೋರ್ಟ್ ಆದೇಶದ ನಾಲ್ಕು ತಿಂಗಳೊಳಗಾಗಿ ಈ ಕಾಮಗಾರಿಯನ್ನು ಮುಗಿಸಿ ಮುಗಿಸಿ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡ್ಬೇಕು ಅಂತ ಹೇಳುವ ಆದೇಶವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಮಾಡ್ತದೆ. ಉಚ್ಚ ಉಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ಇವರು ನಿರ್ಮಿತಿ ಕೇಂದ್ರ ಮತ್ತು ಕ್ರಿಶ್ ವರ್ಲ್ಡ್ ಆರ್ಟ್ನವರು ಆರ್ಟ್ ಆರ್ಟ್ನವರು ನಮ್ಮ ಕೃಷ್ಣನಾಯಕ್ ಅವರು ಮೊನ್ನೆ ಮೂರನೇ ತಾರೀಕು ಮೂರನೇ ತಾರೀಕಿಗೆ ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತ ಅಂತೇಳಿ ಬೆಳಿಗ್ಗೆ ಬೇಗ ಎಂಟು ಗಂಟೆಗೆ ಹೋಗಬೇಕಿದ್ರೆ ಈ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮೊದಲೇ ಗೊತ್ತಿರ್ತದೆ. ಅವರು ರಾತ್ರಿ ಹನ್ನೆರಡು ಗಂಟೆಗೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಒಂದು ಎಂಟು ಹತ್ತು ಲೋಡ್ ಮಣ್ಣು ತಂದು ಹಾಕ್ತಾರೆ ಅಲ್ಲಿ. ಎಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಹೋಗುವಂಥ ರಸ್ತೆಗೆ ಅಡ್ಡವಾಗಿ ಯಾರು ಹೋಗಬಾರ್ದು ಅಂತ ದೃಷ್ಟಿಯನ್ನು ಇಟ್ಕೊಂಡು ಇವರು ವಿಕೃತವನ್ನ ಇವರ ವಿಕೃತಿಯನ್ನು ಮೆರೀತಾರೆ ಇವರು. ಅಂದರೆ ರಾತ್ರಿ ಮಧ್ಯರಾತ್ರಿ ತಂದು ಇವರು ಮಣ್ಣನ್ನು ಹಾಕ್ತಾರೆ. ಈ ಸಾರ್ವಜನಿಕ ರಸ್ತೆಗೆ, ಪರಶುರಾಮ ಥೀಮ್ ಪಾರ್ಕ್ ಹೋಗುವಂಥ ರಸ್ತೆಗೆ ಅಡ್ಡಲಾಗಿ ಮಣ್ಣು ಹಾಕ್ತಾರೆ, ಯಾರು ಹೋಗಬಾರ್ದು ಅಂತ ಕಾರಣಕ್ಕೆ. ಅಂತ ಹೇಳಿದ್ರೆ ಇವರಿಗೆ ಬೇಕಾಗಿರುವಂಥದ್ದು ಕಾರ್ಕಳದ ಅಭಿವೃದ್ಧಿ ಅಲ್ಲ, ಅಥವಾ ಪರಶುರಾಮ್ ಥೀಮ್ ಪಾರ್ಕ್ ಮುಕ್ತಾಯ ಆಗಬೇಕು ಮಾ ಆಗಬೇಕು ಅಂತ ಹೇಳುವ ಯೋಚನೆ ಇರೋದು. ಇದು ಯಾವುದಾದ್ರೂ ಕಾರಣವನ್ನು ಇಟ್ಕೊಂಡು ಏನಾದರೂ ನೆಪವನ್ನು ಅಡ್ಡಿ ಇದನ್ನು ತಡೆ ಹಿಡಬೇಕು, ಯಾವುದೇ ಕಾರಣಕ್ಕೆ ಪರಶುರಾಮ್ ಥೀಮ್ ಪಾರ್ಕ್ ಆಗಬಾರ್ದು ಅಂತ ಹೇಳುವಂಥ ಒಂದು ನೇರ ದುರುದ್ದೇಶದಿಂದ ಈ ಕೆಲಸವನ್ನು ಕಾರ್ಕಳದ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಕಾರ್ಕಳದ ಕಾಂಗ್ರೆಸ್ಸಿಗಲ್ಲಿ ವಿನಂತಿಯನ್ನು ಮಾಡೋದು, ಕಳೆದ ನಮ್ಮ ಬಿಜೆಪಿ ಸರ್ಕಾರ ಇರುವಾಗ ಬಿಜೆಪಿ ಸರ್ಕಾರ ಇರುವಾಗ ಹದಿನಾಲ್ಕು ಕೋಟಿ ರೂಪಾಯಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪರಶುರಾಮ ಥೀಮ್ ಪಾರ್ಕಿಗೆ ಮಂಜೂರಾತಿಯನ್ನು ಮಾಡಿತ್ತು. ಅದರಲ್ಲಿ ಆರು ಲಕ್ಷದಷ್ಟು ಹಣ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಉಳಿದ ಹಣ ಅನುದಾನವನ್ನು ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಆ ಅನುದಾನ ಯಾವುದಕ್ಕೆ ನೀವು ಡೈವರ್ಟನ್ನು ಮಾಡಿದಿರಿ? ಇದನ್ನು ಕಾರ್ಕಳದ ಕಾಂಗ್ರೆಸ್ ನಾಯಕರು ಸರ್ಕಾರಕ್ಕೆ ಒತ್ತಡವನ್ನು ತಂದು ಇವತ್ತು ಕೆಲಸವನ್ನು ಪೂರ್ಣಗೊಳಿಸಲಿಕ್ಕೆ ಸಹಕಾರ ಸಹಕಾರವನ್ನು ಮಾಡಬೇಕು. ಬಿಟ್ಟರೆ ಕಾರ್ಕಳದಲ್ಲಿ ಈ ಅಭಿವೃದ್ಧಿ ಆಗಲೇಬಾರ್ದು, ಪರಶುರಾಮ ಥೀಮ್ ಪಾರ್ಕ್ನ ಕಾಮಗಾರಿ ಪೂರ್ತಿ ಆಗಲೇಬಾರ್ದು, ಇದು ಯಾವುದೇ ಕಾರಣಕ್ಕೆ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವಂಥ ಈ ಮೊಂಡುವಾದವನ್ನು ಇಟ್ಕೊಳ್ಳುವಂಥದ್ದು ಎಷ್ಟು ಸರಿ? ಕಾರ್ಕಳದ ಅಭಿವೃದ್ಧಿ ಹಾಗೆ ಇವರಿಗೆ ಬೇಡವಾ ಅಂತ ಹೇಳುವಂಥದ್ದು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ ಇರುವಂಥದ್ದು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಿನ್ನೆ ಸರ್ಕಾರಿ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಗೊತ್ತಿಲ್ಲ ನಮಗೆ, ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ, ಜಿಲ್ಲಾಧಿಕಾರಿಯವರ ಮೌಖಿಕ ಆದೇಶದ ಮುಖಾಂತರ ಎಲ್ಲ ವಾಪಸ್ ಹೋಗಿದ್ದಾರೆ ಅಂತ ಹೇಳುವಂಥದ್ದು. ಇದು ಸ್ಪಷ್ಟ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಆಗಿರ್ತದೆ. ಅದರಿಂದ ಯಾರಿಗೂ ಕೂಡ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡುವಂಥ ಅಧಿಕಾರ ಇರುವುದಿಲ್ಲ. ಅದರಿಂದ ನಾನು ಈ ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡುವಂಥದ್ದು, ನೀವು ಯಾವುದೇ ಸರ್ಕಾರದ ಕೈಗೊಂಬೆಯ ಕೆಲಸವನ್ನು ಮಾಡಬೇಡಿ. ಈ ಯಾವ ಸ ಕೋರ್ಟ್ನ ಆದೇಶ ಇದೆ, ಆ ಆದೇಶದ ಮುಖಾಂತರ ಇವತ್ತು ಮತ್ತೊಂದು ಸಲ ಪರಶುರಾಮ ಥೀಮ್ ಪಾರ್ಕ್ ಬೆಟ್ಟದಲ್ಲಿ ಪರಶುರಾಮ ಮೂರ್ತಿಯನ್ನು ವಿನ್ಯಾಸಗೊಳಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಹೇಳುವ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾಳೆ ಜಿಲ್ಲಾಧಿಕಾರಿಯವರಿಗೆ ನಾವೆಲ್ಲರೂ ಕೂಡ ಭೇಟಿಯಾಗಿ, ಪ್ರಮುಖರು ಭೇಟಿಯಾಗಿ ಮನವಿಯನ್ನು ಕೂಡ ನಾವು ಕೊಡಲಿಕ್ಕಿದ್ದೇವೆ. ಯಾವುದೇ ರೀತಿಯ ಸರ್ಕಾರದ ಒತ್ತಡಕ್ಕೆ ಮಣಿಯದೆ ಈ ಕಾಮಗಾರಿ ಪೂರ್ಣ ಆಗಬೇಕು. ಇದು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಕೆಲವು ಸ್ಥಾಪಿತ ಹಿತಾಸಕ್ತಿಗಳ ಯಾವ ಅತೃಪ್ತ ಆತ್ಮಗಳಿದೆಯಾ ಅವರ ಏನು ಈ ಷಡ್ಯಂತ್ರ ಇದೆಯಾ ಅದಕ್ಕೆ ಬಲಿಯಾಗಬಾರ್ದು. ಇದು ಮತ್ತೊಂದು ಸಲ ಕಾರ್ಕಳದಲ್ಲಿ ಕಾರ್ಕಳದ ಜನರಿಗೆ, ಇಡೀ ಕಾರ್ಕಳದ ಜನರಿಗೆ, ಬೈಲೂರಿನ ಜನರಿಗೆ ಒಂದು ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು. ಲಕ್ಷಾಂತರ ಜನ ಅಲ್ಲಿಗೆ, ಇಡೀ ಕರ್ನಾಟಕದ ಲಕ್ಷಾಂತರ ಜನ ಅಲ್ಲಿಗೆ ಭೇಟಿಯನ್ನು ನೀಡ್ತಾ ಇದ್ರು. ಅದು ಮತ್ತೊಂದು ಸಲ ಅದು ಪರಶುರಾಮ ಥೀಮ್ ಥೀಮ್ ಪಾರ್ಕ್ ಪ್ರಾರಂಭ ಆಗಬೇಕು ಅಂತ ಹೇಳುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.